ಹೆಚ್ಚಿನ ಮಕ್ಕಳು ಬಾಲಿವುಡ್ ಅಲ್ಲಿ ಸಿನಿಮಾದಲ್ಲಿ ಏನ್ ಬರುತ್ತೋ ಅದೇ ನಿಜ ಅಂತ ಮೊದ್ಲು ಮಾಡೋದು ಡ್ರೆಸ್ ಚೇಂಜ್ ಜೀನ್ಸ್ ಪ್ಯಾಂಟ್ ಬರುತ್ತೆ ಬಾಯ್ ಕಟ್ ಬರುತ್ತೆ ಕುಂಕುಮ ಮಾಡಿಸ್ ಜಡೆ ಇರಲ್ಲ ಯಾಕೆ ಇದೇ ನ್ಯಾರೆಟಿವ್ ಅಂತ ಹೇಳೋದು ಭಾರತೀಯ ಮತ್ತು ವೆಸ್ಟರ್ನ್ ಡ್ರೆಸ್ ಕೊಟ್ಟಾಗ ನಾನ್ ಪ್ರೋಗ್ರೆಸಿವ್ ಆಗಿ ಕಾಣ್ಬೇಕು ಅಂದ್ರೆ ವೆಸ್ಟರ್ನ್ ಡ್ರೆಸ್ ಹಾಕೋಬೇಕು ಅಂತ ಅಭಿಪ್ರಾಯ ಬಂದ್ಬಿಟ್ಟಿದೆ ಅದಕ್ಕೆ ಕಾರಣ ಎಪ್ಪತ್ತು ವರ್ಷದಿಂದ ಸಿನಿಮಾ ಮೂಲಕ ಯಾಕೆಂದ್ರೆ ಸಿನಿಮಾನೇ ದೇವ್ರ ಅವ್ರಿಗೆ ಅದೇ ಬುರ್ಕಾ ಬಗ್ಗೆ ಆಗ್ಲಿ ಯಾವುದೋ ಕ್ರಾಸ್ ಬಗ್ಗೆ ಆಗ್ಲಿ ಆತರ ಅಭಿಪ್ರಾಯ ಬರೋದಿಲ್ಲ ಸ್ತ್ರೀತ್ವದ ಬಗ್ಗೆ ನನಗೆ ಹೆಮ್ಮೆ ಇಲ್ದಿದ್ರೆ ಗೌರವ ಇಲ್ದಿದ್ರೆ ಪ್ರೀತಿ ಇಲ್ದಿದ್ರೆ ನಾನು ಗಂಡು ಗಂಡಾಗಿ ಆಡೋಕ್ಕೆ ಶುರು ಮಾಡ್ತೀನಿ ಈ ಬಾಲಿವುಡ್ನ ದೊಡ್ಡ ಕಸದ ತೊಟ್ಟಿ ಅಂತಲೇ ನಾನು ಹೇಳ್ತೀನಿ ಓಪನ್ ಆಗಿ ಹೇಳ್ತೀನಿ ನಾನು ಯಾಕೆ ಅಂದರೆ ಅಲ್ಲಿ ದುಡ್ಡು ಕೊಡೋರು ಯಾರು ದುಬೈಯಿಂದ ಪಾಕಿಸ್ತಾನದಿಂದ ದುಡ್ಡು ಬರುತ್ತೆ ನಾವು ಎಷ್ಟು ಒಳ್ಳೆಯವರು ಅಂದರೆ ಏನನ್ನೂ ಪ್ರತಿಭಟಿಸೋದಿಲ್ಲ ನಮ್ಮ ತಂಟೆಗೆ ಯಾರಾದ್ರು ಬಂದರೂ ಬಿಡೋದಿಲ್ಲ ಪಕ್ಕದ ಮನೆಯವ್ರು ಏನಾದ್ರು ಅವರು ಕಸ ಗುಡಿಸುವಾಗ ಒಂದು ಸ್ವಲ್ಪ ಕಸ ಈ ಕಡೆ ಬಂದು ಜಗಳಕ್ಕೆ ನಿಂತ್ಕೊಂಡ್ಬಿಡ್ತೀವಿ ಆದ್ರೆ ನಾವು ರಾಮನನ್ನ ಕೃಷ್ಣನನ್ನ ಪರಂಪರೆಯನ್ನ ನಮ್ಮ ಇಡೀ ಸಮಾಜವನ್ನ ಧರ್ಮವನ್ನ ಏನನ್ನ ಏನ್ ಬೈದ್ರು ನಾವು ತುಂಬಾ ಸಹನಶೀಲರು ಈ ಸ್ವಭಾವದಿಂದಾಗಿ ಆರ್ ಪೇಯಿಂಗ್ ಇಟ್ ನಿಜಕ್ಕೂ ಈಗ ನಮ್ಗೆ ಸ್ಥಿತಿ ಬಂದಿದೆ ಈ ಅಪಾಖ್ಯಾನಗಳು ಪೀಳಿಗೆಯಿಂದ ಪೀಳಿಗೆ ನಮ್ಮ ಮಕ್ಕಳ ಮನಸ್ಸನ್ನ ಹಾಳು ಮಾಡ್ತಾ ಇದೆ ನಮ್ಮ ಮಕ್ಕಳು ನಿಜ ಫ್ಯಾಕ್ಟ್ಸ್ ಅನ್ನ ನೋಡೋಕ್ಕಿಂತ ನ್ಯಾರೇಟಿವ್ಸ್ ಫ್ಯಾಕ್ಟ್ಸ್ ಅಂಡ್ ನ್ಯಾರೇಟಿವ್ಸ್ ಅಂತ ಎರಡಿದೆ ಫ್ಯಾಕ್ಟ್ ವಾಸ್ತವ ನ್ಯಾರಿಟಿವ್ ಅಂದ್ರೆ ಅದರ ಕುರಿತಾದ ಅಭಿಪ್ರಾಯ ಈ ಅಭಿಪ್ರಾಯಗಳ ಲೋಕದಲ್ಲೇ ಇರ್ತಾರೆ ಹೆಚ್ಚಿನ ಮಕ್ಕಳು ಬಾಲಿವುಡ್ ಅಲ್ಲಿ ಸಿನಿಮಾದಲ್ಲಿ ಏನ್ ಬರುತ್ತೋ ಅದೇ ನಿಜ ಅಂತ ಅಲ್ಲಿ ಸ್ತ್ರೀಯನ್ನು ಹೆಂಗೆ ತೋರಿಸ್ತಾರೆ ಸಭ್ಯ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಸೀರೆ ಉಟ್ಕೊಂಡು ಕುಂಕುಮ ಇಟ್ಕೊಂಡು ಜಡೆ ಹಾಕ್ಕೊಂಡು ಬಹಳ ಸಂಸ್ಕೃತಿ ಸಂಪನ್ನಳಾದಂಥ ಸ್ತ್ರೀ ಯಾವಾಗ್ಲೂ ಶೋಷಿತಳು ವೀಪಿಂಗ್ ಕ್ವೀನ್ ಅಲ್ಲಿ ಯಾವಾಗ್ಲೂ ಅವಳು ವೀಪಿಂಗ್ ಏಂಜಲ್ ಅವ್ಳು ಯಾವಾಗ್ಲೂ ದುಃಖ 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 ಶೋಷಣೆ ಕಷ್ಟ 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 ಅವಳೇನಾದ್ರೂ ನನ್ನ ಕಷ್ಟಕ್ಕೆ ನಾನೇ ಪರಿಹಾರ ಕಂಡ್ಕೋಬೇಕು ಅಂತ ಎಂಪವರ್ಡ್ ವುಮೆನ್ ಆಗೋ ಹೊರಟ್ಲು ಅಂತಂದ್ರೆ ಮೊದಲು ಮಾಡೋದು ಡ್ರೆಸ್ ಚೇಂಜು ಜೀನ್ಸ್ ಪ್ಯಾಂಟ್ ಬರುತ್ತೆ ಬಾಯ್ ಕಟ್ ಬರುತ್ತೆ ಕುಂಕುಮ ಮಾಡಿಸೋಗತ್ತೆ ಜಡ ಇರಲ್ಲ ಯಾಕೆ ಇದೇ ನ್ಯಾರಿಟಿವ್ ಅಂತ ಹೇಳೋದು ಅಂದ್ರೆ ಸೂಕ್ಷ್ಮವಾಗಿ ನಮ್ಮ ಮನಸ್ಸುಗಳಲ್ಲಿ ನಾನು ವೆಸ್ಟರ್ನ್ ಡ್ರೆಸ್ ಹಾಕೊಂಡ್ರೆ ಇಂಗ್ಲಿಷ್ ಮಾತನಾಡಿದ್ರೆ ನಾನು ಅವ್ರ ತರ ಇದ್ರೆ ನಾನು ಎಂಪವರ್ಡು ನಾನು ನನ್ನ ತರ ಇದ್ರೆ ನಾನು ತುಂಬಾ ದುರ್ಬಲ ಅಂತನೋದನ್ನ ಮಾತಿಲ್ಲದೆ ಮುಟ್ಟಿಸ್ತಾ ಇದ್ದಾರೆ ಅದಕ್ಕೆ ನಮ್ಮ ಯಾವುದೇ ಹೆಣ್ಮಕ್ಳು ನೋಡಿ ಗಿವನ್ ಎ ಚಾಯ್ಸ್ ಭಾರತೀಯ ಮತ್ತು ವೆಸ್ಟರ್ನ್ ಡ್ರೆಸ್ ಕೊಟ್ಟಾಗ ನಾನು ಪ್ರೋಗ್ರೆಸಿವ್ ಆಗಿ ಅಂದ್ರೆ ವೆಸ್ಟರ್ನ್ ಡ್ರೆಸ್ ಹಾಕೋಬೇಕು ಅಂತ ಅಭಿಪ್ರಾಯ ಬಂದ್ಬಿಟ್ಟಿದೆ ಅದಕ್ಕೆ ಕಾರಣ ಎಪ್ಪತ್ತು ವರ್ಷದಿಂದ ಸಿನಿಮಾ ಮೂಲಕ ಏಕೆಂದ್ರೆ ಸಿನಿಮಾನೇ ದೇವ್ರ ಅವ್ರಿಗೆ ಆತರ ನಾರೇಟಿವ್ಸ್ ಮಾಡಿದ್ದಾರೆ ಯಾರು ಮಾಡಿಸಿದ್ದಾರೆ ದುಡ್ಡು ಕೊಟ್ಟು ಮಾಡಿಸಿದ್ದಾರೆ ಅದೇ ಬುರ್ಕಾ ಬಗ್ಗೆ ಇನ್ಯಾವುದೋ ಕ್ರಾಸ್ ಬಗ್ಗೆ ಆಗ್ಲಿ ಆ ಥರ ಅಭಿಪ್ರಾಯ ಬರೋದಿಲ್ಲ ಅಲ್ಲಿ ಮೂರು ಸಲ ತಲಾ ಕೇಳಿದ್ರೆ ಅವ್ರ ಜೀವನ ಮುಗಿದೋಯ್ತು ಅದು ಯಾವ್ದ್ರ ಬಗ್ಗೆ ಯಾರು ಮಾತಾಡಲ್ಲ ಯಾಕೆ ಮಾತಾಡಿದ್ರೆ ತಲೆ ಉರುಳುತ್ತೆ ಅಂತ ಗೊತ್ತಿದೆ ಆದರೆ ನಮ್ ಯಾರ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು ಸಹನಶೀಲರು ನಾವು ಹಾಗಾಗಿ ಬಾಯಿ ಮುಚ್ಕೊಂಡಿದ್ದರಿಂದ ಈ ಅಪಾಖ್ಯಾನಗಳು ಹರಡಿದೆ ಈಗಲಾದರೂ ಎದ್ದು ನಾವು ಅದನ್ನು ಕೌಂಟರ್ ಮಾಡೋಕ್ಕೆ ಕಲಿಬೇಕು ರಾಮಾಯಣದ ದೊಡ್ಡ ಪಾಠ ನನಗನ್ಸೋದು ಅಂತಂದ್ರೆ ಎಷ್ಟೋ ಅದ್ರಲ್ಲಿ ಒಂದೇನು ಅಂದರೆ ರಾಮ ತನ್ನ ತಂಟೆಗೆ ಯಾರು ಬಂದ್ರು ತನಗೆ ವೈಯಕ್ತಿಕ ನೆಲೆಯಲ್ಲಿ ಎಷ್ಟೇ ಅನ್ಯಾಯ ಮಾಡಿದ್ರು ಅವ್ರನ್ನ ಕ್ಷಮಿಸ್ಬಿಟ್ಟ ಆದರೆ ಋಷಿ ಮುನಿಗಳಿಗೆ ಧರ್ಮಕ್ಕೆ ಸಮಷ್ಟಿಗೆ ತೊಂದರೆ ಕೊಡೋನ್ನ ಬಿಡ್ಲಿಲ್ಲ ಯಾವಾಗ್ಲೂ ಬಿಲ್ಲು ಬಾಣ ಇಟ್ಕೊಂಡೇ ಓಡಾಡ್ದ ಮನದಲ್ಲೂ ಕೂಡ ಯಾಕಿಷ್ಟು ಹೊರೆ ಆಯುಧಗಳನ್ನ ಇಟ್ಕೊಂಡು ಓಡಾಡ್ಬೇಕಿಲ್ಲ ಇಟ್ಬಿಟ್ಟು ವನವಾಸ ಮುಗಿಸಣ ಅಂತ ಸೀತೆ ಹೇಳ್ತಾಳೆ ಹ್ಮ್ ಹ್ಮ್ ನಾನು ರಾಜ್ಯವನ್ನು ಬಿಟ್ಟಿರ್ಬೋದು ರಾಜ್ಯ ಭ್ರಷ್ಟನಾಗಿರ್ಬೋದು ಧರ್ಮ ಭ್ರಷ್ಟನಾಗಲಾರೆ ನನ್ನ ಕಣ್ಣು ಮುಂದೆ ಅನ್ಯಾಯ ಆಗ್ತಿದ್ರೆ ಅಧರ್ಮ ಆಗ್ತಿದ್ರೆ ಸಜ್ಜನರಿಗೆ ತೊಂದರೆ ಆಗ್ತಿದ್ರೆ ಅದನ್ನ ನೋಡ್ಕೊಂಡು ನಾನು ಏನ್ ಮಾಡಪ್ಪ ನನ್ನ ಹತ್ರ ಆಯುಧ ಇಲ್ಲ ಅಂತ ಹೇಳಲಾರೆ ಬಿ ಎಕ್ವಿಪ್ಡ್ ಅಂತ ಅಧರ್ಮವನ್ನ ಖಂಡಿಸೋದಕ್ಕೆ ನಾವು ಎಕ್ವಿಪ್ ಆಗಿರ್ಬೇಕು ಇಂಥದನ್ನ ಕೃಷ್ಣನಲ್ಲಿ ರಾಮನಲ್ಲಿ ನಾವು ನೋಡ್ತೀವಿ ನಾವು ಏನ್ ಮಾಡಿದೀವಿ ಇವತ್ತು ಹೆಣ್ಮಕ್ಳ ಬಗ್ಗೆ ಇರುವ ವ್ಯಾಖ್ಯಾನಗಳನ್ನ ಬಾಯಿ ಮುಚ್ಚಿಕೊಂಡು ಕೇಳಿದ್ದಕ್ಕೆ ಈಗ ಹೆಣ್ಮಕ್ಳಿಗೆ ಹೆಣ್ಣುತನದ ಬಗ್ಗೆ ಸ್ವಾಭಿಮಾನ ಹೋಗಿದೆ ಯಾವ ಸೋಕಾಲ್ ಮಾಡರ್ನ್ ವಿಮೆನ್ ತಾವು ತುಂಬಾ ಸ್ವಾಭಿಮಾನಿಗಳು ಅಂದ್ಕೊಳ್ತಾರೋ ಆಕ್ಚುಲಿ ಅದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಆಕ್ಚುಲಿ ಅದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಸ್ತ್ರೀತ್ವದ ಬಗ್ಗೆ ನನಗೆ ಹೆಮ್ಮೆ ಇಲ್ದಿದ್ರೆ ಗೌರವ ಇಲ್ದಿದ್ರೆ ಪ್ರೀತಿ ಇಲ್ದಿದ್ರೆ ನಾನು ಗಂಡು ಗಂಡಾಗಿ ಆಡೋಕ್ ಶುರು ಮಾಡಿದ್ವಿ ನಾವು ನನ್ನ ಭಾರತೀಯತೆ ಬಗ್ಗೆ ನನಗೆ ಆ ಸ್ವಾಭಿಮಾನ ಇಲ್ಲದಿದ್ದರೆ ನನ್ನ ಕುಲ ಧರ್ಮ ಸಂಸ್ಕೃತಿ ಪರಂಪರೆ ಅಸ್ಮಿತೆ ಐ ಶುಡ್ ವೇರ್ ಇಟ್ ಆನ್ ಮೈ ಸ್ಲೀವ್ಸ್ ನಾನು ಅದರ ಅದನ್ನು ಧರಿಸಿ ಬಂದಿದ್ದೀನಿ ಅದನ್ನ ಆಸ್ತಿ ಅದರ ಬಗ್ಗೆ ನನಗೆ ಅಭಿಮಾನ ಇಲ್ಲದೆ ಹೋದರೆ ನಾನು ಇನ್ನೊಬ್ಬರ ಥರ ಆಡಕ್ಕೆ ಹೋಗ್ತೀನಿ ಎ ಮಾಸ್ಟರ್ ವಿಲ್ ನೆವರ್ ಫಾಲೋ ಮಾಸ್ಟರ್ಲಿ ಆಟಿಟ್ಯೂಡ್ ಏನಂದರೆ ನಾವೇ ಶುಡ್ ಪಾಯಿ ಆಫ್ ದ ಚೇಂಜ್ ಅದೇ ದಾಸ್ಯ ಏನ್ ಹೇಳುತ್ತೆ ಇನ್ನೊಬ್ಬರನ್ನ ಕಾಪಿ ಚೆಕ್ ಮಾಡುವಂತ ಇವತ್ತು ಅಮೆರಿಕಾದ ಕಾಪಿ ಪೇಸ್ಟ್ ಮಾಡೆಲ್ ಆಗಿ ನಮ್ಮ ಯೂತ್ ತಯಾರಾಗ್ತಿರೋದು ಎಲ್ಲಿ ಬರೀ ಅರ್ಬನ್ ಯೂತ್ ಅಷ್ಟೆ ಯಾಕೆ ತಯಾರಾಗ್ತಿದ್ದಾರೆ ಅಂದ್ರೆ ಈ ನ್ಯಾರೇಟಿವ್ ಇದನ್ನ ಉಲ್ಟಾ ಮಾಡ್ಬೇಕು ನಾವು ಇದನ್ನ ಉಲ್ಟಾ ಮಾಡ್ಬೇಕು ನಾವು ಉಲ್ಟಾ ಮಾಡ್ತಾ ಇಲ್ಲ ನಾವು ಈ ಬಾಲಿವುಡ್ನ ದೊಡ್ಡ ಕಸತ್ ತೊಟ್ಟಿ ನಾನು ಹೇಳ್ತೀನಿ ಓಪನ್ ಆಗಿ ಹೇಳ್ತೀನಿ ನಾನು ಯಾಕೆ ಅಂದ್ರೆ ಅಲ್ಲಿ ದುಡ್ಡು ಕೊಡೋರು ಯಾರು ದುಬೈ ಪಾಕಿಸ್ತಾನಿಂದ ದುಡ್ಡು ಬರುತ್ತೆ ಅವ್ರು ಹೇಳ್ಕೊಡ್ತಾರೆ ಹಿಂದಿನ ಎಷ್ಟು ಕರಪ್ಟ್ ಮಾಡಿದ್ದಾರೆ ನೋಡಿದಿರ ನೀವು ಹಿಂದಿನಲ್ಲಿ ಎಷ್ಟು ಉರ್ದು ಪದಗಳು ಬಂದ್ಬಿಟ್ರೆ ದೇಶ ಹೋಗಿ ವತನ್ ಬಂತು ಮೂ ಹೋಗಿ ಶಕಲ್ ಬಂತು ಭಾವನಾ ಹೋಗಿ ಜಸ್ಬಾತೆ ಬಂತು ಪರೀಕ್ಷಾ ಹೋಗಿ ಇಂತಿಹ ಬಂತು ಪ್ರತೀಕ್ಷಾ ಹೋಗಿ ಇಂತಜಾರ್ ಬಂತು ಅಂದ್ರೆ ಹೀಗೆ ಒಂದು ಕಡೆಯಿಂದ ನಮ್ಮ ವೃಷ್ಭಾವತಿ ನದಿನ ನಾವು ಗಲೀಜು ಮಾಡ್ದಂಗೆ ಆ ಸನಾತನ ಧರ್ಮ ಹರಿತಾ ಇದೆ ಗಲೀಜ್ ಮಾಡ್ತಾ ಬಂದ್ರು ಭಾಷೆಯನ್ನ ಭಾವನೆಯನ್ನ ವೇಷವನ್ನ ಭೂಷವನ್ನ ನಾವು ನಮ್ಮನ್ನ ಮಾಡರ್ನ್ ಅಂತ ಅನ್ಕೊಂಡಿದೀವಲ್ಲ ಆಕ್ಚುಲಿ ವಿ ಆರ್ ಕಾಪಿ ಚೆಟ್ ಸ್ಲೇವ್ಸ್ ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಯಾವತ್ತು ಅರ್ಥ ಆಗತ್ತೋ ಆವತ್ತು ನಮ್ಮ ದೇಶ ನಿಜವಾದ ಅರ್ಥದಲ್ಲಿ ವೈಚಾರಿಕವಾಗಿಯೂ ಸ್ವತಂತ್ರವಾಗಿದೆ ಅಂತ ನಾನು ಘಂಟಾ ಘೋಷಾಲಿ ಹೇಳ್ತೀನಿ ಈಗ ನಾವು ಪೊಲಿಟಿಕಲಿ ಫ್ರೀ ಅಷ್ಟೇ ವೈಚಾರಿಕ ಸ್ವಾತಂತ್ರ್ಯ ಎಷ್ಟು ಎಷ್ಟರ ಮಟ್ಟಿಗೆ ಉಳಿಸ್ಕೊಂಡಿದ್ದೀವಿ ನಮ್ಮ ತನದ ಬಗ್ಗೆ ನಮ್ಗೆ ಹೆಮ್ಮೆ ಇರಬೇಕು ನಮ್ಮ ಅಸ್ಮಿತೆಯನ್ನ ಉಳಿಸ್ಕೊಳ್ಬೇಕು